ಹಾಯ್ ಫ್ರೆಂಡ್ಸ್, HemaShivaVlogsಗೆ ಸ್ವಾಗತ. ಸಾಮಾನ್ಯವಾಗಿ ನಾಯಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಎಷ್ಟೊಂದು ಜನ ಸಾಕಿದ್ದೀರಿ ಕೂಡ. ಕೆಲವರು ತುಂಬಾ ಖರ್ಚು ಮಾಡ್ತೀರಿ, ಯಾಕಂದರೆ ನಾಯಿನ ಒಂದು ಮಗು ಥರ ಬೆಳೆಸ್ತಾ ಇರ್ತೀರಿ. ಕೆಲವರು ಓಕೆ ನಮ್ಮಲ್ಲೂ ಒಬ್ಬ ಅನ್ನೋ ಥರನೇ ಇರ್ತಾರೆ, ಆದರೆ ನಾಯಿನ ಹೊರಗೆ ಇಟ್ಟಿರ್ತಾರೆ, ಮನೆ ಒಳಗಡೆ ಬಿಡಲ್ಲ, ಆದರೆ ಚೆನ್ನಾಗಿ ಸಾಕ್ತಾ ಇರ್ತಾರೆ. ಸೊ ಇಲ್ಲಿ ನಾಯಿ ಸಾಕೋದಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ, ಏನು ಎತ್ತ ಅಂತ ತಿಳ್ಕೊಳ್ಳೋಣ ಅಲ್ವಾ? ಮಾಮೂಲಾಗಿ ನಾಯಿನ ಕೆಲವೊಂದು ತಳಿಗಳನ್ನ ಸಾಕಬೇಕಾದ್ರೆ ಸ್ವಲ್ಪ ಖರ್ಚು ಮಾಡಲೇಬೇಕಾಗತ್ತೆ. ಅವು ಮನೆ ಒಳಗಡೆ ರೋಡಲ್ಲಿ ಬೆಳೆಯುವಂಥ ನಾಯಿಗಳಾಗಿರಲ್ಲ, ಮನೆ ಒಳಗಡೆ ಬೆಳೆಯುವಂಥ ನಾಯಿಗಳಾಗಿರ್ತವೆ. ಸೊ ಅವಕ್ಕೆ ಸ್ವಲ್ಪ ಖರ್ಚು ಮಾಡಲೇಬೇಕಾಗತ್ತೆ. ನಾಯಿ ಸಾಕೋದು ಈಗ ಎಲ್ರಿಗೂ ಇಷ್ಟ. ತಳಿ ನಾಯಿ ಸಾಕೋದು ಈಗ ಟ್ರೆಂಡ್. ಆದರೆ ತಳಿ ನಾಯಿ ತರೋದು ದೊಡ್ಡದಲ್ಲ, ಅದನ್ನು ಸಾಕುವುದಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ ಎಂಬ ಮಾಹಿತಿ ಇದ್ದರೆ ಒಳ್ಳೆಯದು. ತಳಿ ನಾಯಿ ತರೋ ಮೊದಲು ಒಮ್ಮೆ ಈ ಅಂದಾಜು ಖರ್ಚು ವೆಚ್ಚ ನೋಡಿಕೊಳ್ಳಿ. ಆಶ್ರಯ ಕೇಂದ್ರದಿಂದ ಸಾಕು ಪ್ರಾಣಿಗಳನ್ನ ದತ್ತು ತೆಗೆದುಕೊಂಡ್ರೆ ಖರ್ಚಿರಲ್ಲ. ಆದರೆ ಖರೀದಿ ಮಾಡೋದಾದರೆ ತಳಿ ಪ್ರಕಾರವನ್ನು ಅವಲಂಬಿಸಿ ಐದು ಸಾವಿರದಿಂದ ಒಂದೂವರೆ ಲಕ್ಷ ರೂಪಾಯಿವರೆಗೆ ಅಥವಾ ಅದಕ್ಕಿಂತಲೂ ಹೆಚ್ಚು ದುಡ್ಡು ಕೊಡಬೇಕಾಗತ್ತೆ. ಅದು ತಳಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ಆಹಾರ ಮತ್ತು ನೀರಿನ ಬಟ್ಲುಗಳು, ಕಾಲರು ಮತ್ತು ಲಿಶ್ ಲೀಶ್, ಕ್ರೇಟ್ ಅಥವಾ ಬೆಡ್, ಲೀಟರ್ ಬಾಕ್ಸ್, ಆಟಿಕೆಗಳು ಇತ್ಯಾದಿಗಳಿಗೆ ಮೂರರಿಂದ ಹತ್ತು ಸಾವಿರ ರೂಪಾಯಿವರೆಗೂ ಖರ್ಚಾಗಬಹುದು. ಇಲ್ಲಿ ನಾವು ಅಂದಾಜು ವೆಚ್ಚ ಮಾತ್ರ ಹೇಳ್ತಾ ಇದ್ದೀವಿ, ನಿಖರವಾಗಿ ಹೇಳ್ತಾ ಇಲ್ಲ. ಆರಂಭಿಕ ಹಂತದ ವೈದ್ಯಕೀಯ ತಪಾಸಣೆಗೆ ಮೊದಲು ತಿಂಗಳಲ್ಲಿ ಅಂದಾಜು ಮೂರು ಸಾವಿರದಿಂದ ಐದು ಸಾವಿರದವರೆಗೆ ಖರ್ಚಾಗಬಹುದು. ಅಂದರೆ ನಾಯಿ ತರೋದ್ರಿಂದ ಚಿಕ್ಕ ಪಪ್ಪಿ ಅಂತೀವಲ್ಲ, ಚಿಕ್ಕ ನಾಯಿ ಮರಿ ತೊಗೊಂಡು ಬರೋದಕ್ಕೆ ಹೆಚ್ಚು ಕಮ್ಮಿ ತಳಿ ಮೇಲೆ ಅವಲಂಬಿಸಿ ಕಡಿಮೆ ಅಂದರೂ ಹತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿವರೆಗೂ ನೀವು ಇಟ್ಕೋಬೇಕಾಗತ್ತೆ. ತರಬೇತಿ ನೀಡೋಕ್ಕೆ ಐದರಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಖರ್ಚಾಗುತ್ತೆ. ನಿರ್ದಿಷ್ಟ ಸಮಸ್ಯೆಯನ್ನು ಪರಿಹರಿಸಲು, ಉದಾಹರಣೆಗೆ ಜಾಸ್ತಿ ಆಕ್ರಮಣ ಮನೋಭಾವ ಇದ್ದರೆ ಅದನ್ನು ಪರಿಹರಿಸಲು ತಜ್ಞರಿಗೆ ಪ್ರತಿ ಸೆಷನ್ಗೆ ಒಂದು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು. ಆಟಿಕೆಗಳು, ಪಝಲ್ಗಳು, ಆಗ್ ಆಗಿಯುವ ಐಟಮ್ಗಳು ಇತ್ಯಾದಿಗಳಿಗೆ ತಿಂಗಳಿಗೆ ಐನೂರರಿಂದ ಸಾವಿರ ರೂಪಾಯಿವರೆಗೆ ಖರ್ಚಾಗಬಹುದು. ಇನ್ನು ಆಹಾರದ ಕುರಿತು ಹೇಳೋದಾದರೆ ಆಹಾರ ವೆಚ್ಚವು ತಿಂಗಳಿಗೆ ಒಂದೂವರೆ ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೂ ಇರಬಹುದು. ತಳಿ, ಅಲರ್ಜಿಗಳು ಅಥವಾ ವೈದ್ಯಕೀಯ ಸ್ಥಿತಿಗೆ ಅನುಗುಣವಾಗಿ ವಿಶೇಷ ಆಹಾರದ ಅಗತ್ಯವಿದ್ದರೆ ಮೂರು ಸಾವಿರದಿಂದ ಏಳು ಸಾವಿರ ರೂಪಾಯಿವರೆಗೂ ಖರ್ಚಾಗಬಹುದು. ಕೆಲವೊಮ್ಮೆ ವಿಟಮಿನ್ ಸಪ್ಲಿಮೆಂಟ್ಗಳನ್ನು ಕೊಡಬೇಕಾಗಿ ಬರಬಹುದು. ಅದಕ್ಕಾಗಿ ತಿಂಗಳಿಗೆ ಮೇಲಿನ ಖರ್ಚು ಮುನ್ನೂರರಿಂದ ಸಾವಿರ ರೂಪಾಯಿ ಎತ್ತಿಡಬೇಕು.
ಅಲ್ಲಿಗೆ ಪುಟಾಣಿ ಪಪ್ಪಿನ ತಗೊಂಡು ಬರೋದ್ರಿಂದ ಹಿಡಿದು ಅದರ ಆಹಾರ, ತರಬೇತಿ ಮತ್ತು ಆರಂಭಿಕ ವೆಚ್ಚಗಳು, ಆಟಿಕೆಗಳು ಎಲ್ಲವನ್ನು ಸೇರಿಸಿ ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ರೂಪಾಯಿಯಿಂದ ಎರಡೂವರೆ ಲಕ್ಷ ರೂಪಾಯಿ ಆಯಿತು. ಪ್ರಯಾಣ ಕಾಲದ ವೆಚ್ಚ. ನಾಯಿಗೆ ವಾಕಿಂಗ್ ಮಾಡಿಸುವ ಸೇವೆಗಳು ಈಗ ಲಭ್ಯವಾಗುತ್ತೆ. ನೀವು ಬ್ಯುಸಿ ಇದ್ದ ಸಂದರ್ಭದಲ್ಲಿ ಈ ಸೇವೆ ಪಡೆಯಬಹುದು. ಅದಕ್ಕೆ ತಿಂಗಳಿಗೆ ಎರಡು ಸಾವಿರದಿಂದ ಆರು ಸಾವಿರ ರೂಪಾಯಿವರೆಗೆ ಖರ್ಚಾಗಬಹುದು. ಪ್ರವಾಸ ಹೋಗುವಾಗ ನಾಯಿಗೆ ಪೆಟ್ ಬೋರ್ಡಿಂಗ್ ವ್ಯವಸ್ಥೆ ಕಲ್ಪಿಸಬೇಕೆಂದರೆ ಪ್ರತಿ ರಾತ್ರಿಗೆ ಐನೂರರಿಂದ ಎರಡು ಸಾವಿರ ರೂಪಾಯಿವರೆಗೂ ಬೇಕಾಗಬಹುದು. ಪ್ರವಾಸಕ್ಕೆ ನಾಯಿಯನ್ನು ಕರೆದೊಯ್ತೀರಿ ಎಂದಾದರೆ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಬೇಕು. ಆ ಶುಲ್ಕ ಈ ಶುಲ್ಕ ಅಂತ ಸೇರಿ ಎರಡು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ವೆಚ್ಚ ಉಂಟಾಗಬಹುದು. ಇವೆಲ್ಲ ಅಂದಾಜು ವೆಚ್ಚಗಳಷ್ಟೇ. ಇದರ ಜೊತೆಗೆ ಸೋಫಾ ಹರಿದ್ರೆ ಸ್ವಚ್ಛತೆಗೆ ಇತ್ಯಾದಿಗೆ ಒಂದಿಷ್ಟು ದುಡ್ಡು ಎತ್ತಿಡಬೇಕು. ನಾಯಿ ಸಾಕುವ ಸಂತೋಷ ಸುಮ್ಮನೆ ಸಿಗಲ್ಲ ಅಲ್ವಾ? ಇನ್ನು ವೈದ್ಯಕೀಯ ಖರ್ಚು. ಲಸಿಕೆಗಳು ಆಗಾಗ್ಗೆ ಬೂಸ್ಟರ್ಗಳನ್ನು ಕೊಡಲು ವರ್ಷಕ್ಕೆ ಎರಡು ಸಾವಿರದಿಂದ ನಾಲ್ಕು ಸಾವಿರ ಖರ್ಚಾಗಬಹುದು. ಹುಳ ಹುಪ್ಪಟೆ ಕೀಟಗಳಿಂದ ರಕ್ಷಣೆ ಒದಗಿಸುವ ಔಷಧಕ್ಕೆ ತಿಂಗಳಿಂದ ತಿಂಗಳಿಗೆ ಇನ್ನೂರಿಂದ ಆರುನೂರು ರೂಪಾಯಿ. ಕೆಲವು ಕಡ್ಡಾಯ ಚಿಕಿತ್ಸೆಗಳನ್ನ ಪಡೆಯಬೇಕಿರುತ್ತೆ, ಅದಕ್ಕೆ ಎರಡು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೂ ಖರ್ಚಾಗಬಹುದು. ಜೊತೆಗೆ ತುರ್ತು ಸಂದರ್ಭಗಳಲ್ಲಿ ಗಾಯಗಳು ಅಥವಾ ಕರುಳಿನ ಸಮಸ್ಯೆ, ಕಿಡ್ನಿ ಕಾಯಿಲೆ ಇತ್ಯಾದಿ ಸಮಸ್ಯೆಗಳ ಚಿಕಿತ್ಸೆಗೆ ಹತ್ತು ಸಾವಿರ ರೂಪಾಯಿ ಕೂಡ ದಾಟಬಹುದು. ಒಟ್ಟಾರೆಯಾಗಿ ಒಂದು ನಾಯಿ ಮರಿನ ಸಾಕೋದು ಒಂದು ಪುಟ್ಟ ಮಗುನ ತಂದು ಸಾಕಿದ ಹಾಗೆ ಖರ್ಚಾಗತ್ತೆ. ಒಂದು ವ್ಯತ್ಯಾಸ ಏನು ಅಂತ ಅಂದರೆ, ಸಾಕಿದ ಮಕ್ಕಳು ಖಂಡಿತವಾಗಿಯೂ ನಮ್ಮ ಜೊತೆ ಇರ್ತಾರೆ ಅನ್ನೋ ಭರವಸೆ ಇರಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಸಾಕಿದ ನಾಯಿ ಮರಿ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದು ಎಷ್ಟೇ ದೊಡ್ಡದಾದರೂ ಅದಕ್ಕೆ ಮಕ್ಕಳಾದರೂ ಕೂಡ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಸಾಕಿದವರು ಸತ್ತರೂ ನಾ ಸಾಕಿದ ನಾಯಿ ಮಾತ್ರ ದೂರ ಹೋಗಲ್ಲ.